ನಮಸ್ಕಾರ ಎಲ್ರಿಗೂ. ನಾನಿವತ್ತು ಕಷ್ಟಪಡದೆ ಸಿಂಪಲ್ಲಾಗಿ ಈಸಿಯಾಗಿ ಯಾವ ರೀತಿ ರಾಗಿ ಮುದ್ದೆನ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ 1 ಕಪ್ನ ಅಳತೆನ ತೊಗೊಂಡಿದ್ದೀನಿ. 1 ಕಪ್ ರಾಗಿ ಹಿಟ್ಟಿಗೆ 2 ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀನಿ. ನಾನು 2 ಕಪ್ಪಷ್ಟು ರಾಗಿ ಹಿಟ್ಟನ್ನ ತೊಗೊಳ್ತಾ ಇರೋದ್ರಿಂದ 4 ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ಟವ್ನ ಆನ್ ಮಾಡಿಕೊಂಡು 4 ಕಪ್ಪಷ್ಟು ನೀರನ್ನ ಹಾಕೊಂಡ್ಬಿಟ್ಟು ನಂತರ ಅರ್ಧ ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಅರ್ಧ ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದರಿಂದ ಗಂಟುಗಳು ಬೀಳೋದಿಲ್ಲ ಮುದ್ದೆಯಲ್ಲಿ, ಈಸಿಯಾಗಿ ಮುದ್ದೆನ ಕಟ್ಬೋದು. ನೀರು ಒಂದು 5 ನಿಮಿಷದ ಕಾಲ ಬಿಟ್ಟರೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನೀರನ್ನ ಕುದಿಸ್ಕೋಬೇಕಾಗುತ್ತೆ. ಅದ್ರ ಮೇಲೆ ಯಾವುದಾದ್ರೂ ಒಂದು ತಟ್ಟೆ ಅಥವಾ ಪ್ಲೇಟ್ನ ಮುಚ್ಚಿಬಿಟ್ಟು ನೀರು ಯಾವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ಏನು ಮಾಡಬೇಕು ಅಂದರೆ, ಏನು 2 ಕಪ್ ರಾಗಿ ಹಿಟ್ಟನ್ನ ತೊಗೊಂಡಿದ್ದೆ ಅದನ್ನು ನಾನು ಸ್ಪ್ರೆಡ್ ಆಗೋ ರೀತಿ ಹಾಕೋತಾ ಇದ್ದೀನಿ. ಒಂದೇ ಕಡೆ ಸುರಿಯೋದಕ್ಕೆ ಹೋಗಬಾರ್ದು, ಎಲ್ಲ ಕಡೆ ಹರಡಬೇಕದು, ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಾವು ಚಪಾತಿ ಹರಿತೀವಲ್ಲ, ಲಟ್ಟಣಿಕೆ ಇರುತ್ತಲ್ಲ, ಆ ಲಟ್ಟಣಿಕೆ ತೊಗೊಬಿಟ್ಟು ಲೈಟಾಗಿ ಮೇಲ್ಗಡೆ ಇರೋ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೋಬೇಕಷ್ಟೇ. ಲೈಟಾಗಿ ಮೇಲೆ ಒತ್ತಿ ಎಲ್ಲ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು. ಸ್ಪ್ರೆಡ್ ಮಾಡಿ ನಂತರ ಒಂದು ಕ್ಯಾಪ್ ಅಥವಾ ಮುಚ್ಚುಳ ಅಥವಾ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇದನ್ನು ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಬೆಂದಾದಮೇಲೆ ಈ ಥರ ಲಟ್ಟಣಿಗೆ ತೊಗೊಬಿಟ್ಟು ಎಲ್ಲ ಕಡೆ ಕಲಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಅದು ಗಂಟುಗಳು ಇಲ್ದಿರೋ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ಗಂಟು ಬರೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಫಸ್ಟೇ ಸ್ವಲ್ಪ ಹಿಟ್ಟನ್ನ ಕಲಿಸ್ಬಿಟ್ಟು ಫಸ್ಟೇ ಕುದಿಯೋದಕ್ಕೆ ಹಾಕ್ಬಿಡ್ತಾರೆ. ನಾನು ಆ ಥರ ಮಾಡ್ತಿಲ್ಲ, ಇಲ್ಲಿ ನೀರನ್ನೇ ಕುದಿಸ್ಬಿಟ್ಟು ಡೈರೆಕ್ಟಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಕೂಡ ಗಂಟು ಬಂದಿಲ್ಲ, ನೀವೇ ನೋಡ್ಬೋದು. ನೀಟಾಗಿ ಕಲಸಾದ್ಮೇಲೆ ಒಂದೆರಡು ನಿಮಿಷ ಪ್ಲೇಟ್ನ ಮುಚ್ಚಿಬಿಟ್ಟು ಅರಳಿಸ್ಕೋಬೇಕಾಗುತ್ತೆ. ಅದನ್ನು ತಟ್ಟೆಲೇ ನೀಟಾಗಿ ಕಲ್ಸೋಂಗಿದ್ರೆ ಕಲ್ಸ್ಕೊಬೋದು, ಇಲ್ಲ ಅಂತ ಹೇಳಿದ್ರೆ ಮಣೆ ಮೇಲೆ ಹಾಕ್ಕೊಂಡು ಕೈಯಲ್ಲಿ ಮಿತ್ಕೋಬೇಕಾಗುತ್ತೆ ಲೈಟಾಗಿ. ತುಂಬ ಬಿಸಿ ಇರುತ್ತೆ, ಸ್ವಲ್ಪ ನೀರನ್ನ ಕೈಗೆ ಹೆಚ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಿತ್ಕೊಂಡು ಎಷ್ಟು ಸೈಜ್ ಮುದ್ದೆ ಬೇಕೋ ನಾವು ಅದನ್ನು ರೌಂಡ್ ಶೇಪಲ್ಲಿ ಕಟ್ಕೊಂಡ್ರೆ ಸೂಪರಾಗಿರುವಂತಹ ಮುದ್ದೆ ರೆಡಿ ಆಗುತ್ತೆ. ಒಂದೇ ಒಂದು ಗಂಟು ಕೂಡ ಬಂದಿಲ್ಲ ಮುದ್ದೆಯಲ್ಲಿ, ತುಂಬ ಅಂದರೆ ತುಂಬಾ ಸೂಪರಾಗಿ ಬಂದಿದೆ. ಫಸ್ಟ್ ಟೈಮ್ ಮುದ್ದೆ ಮಾಡೋರು ಕೂಡ ತುಂಬ ಚೆನ್ನಾಗಿ ಮುದ್ದೆ ಮಾಡ್ಕೊಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.